ಪಟ್ಟಣದಲ್ಲಿ ನಿರ್ಮಾಣವಾಗಿರುವ ರೈಲ್ವೆ ನಿಲ್ದಾಣ ಉದ್ಘಾಟನೆ ಮತ್ತು ಕುಷ್ಟಗಿಯಿಂದ ಹುಬ್ಬಳ್ಳಿ ರೈಲ್ವೆ ಸಂಚಾರಕ್ಕೆ ಇದೇ ಮೇ ಹನ್ನೊಂದು ಅಥವಾ ಹನ್ನೆರಡರಂದು ಕುಷ್ಟಗಿಯಲ್ಲಿ ಚಾಲನೆ ನೀಡಲಾಗುವುದು ಎಂದು ವಿಧಾನಸಭೆ ವಿರೋಧ ಪಕ್ಷದ ಮುಖ್ಯ ಸಚೇತಕ ದೊಡ್ಡನಗೌಡ ಪಾಟೀಲ್ ಹೇಳಿದರು. ಕುಷ್ಟಗಿ ಹೊಸ ರೈಲು ನಿಲ್ದಾಣಕ್ಕೆ ವಿಧಾನಸಭೆ ವಿರೋಧ ಪಕ್ಷದ ಮುಖ್ಯ ಸಚೇತಕ ದೊಡ್ಡನಗೌಡ ಪಾಟೀಲ್ ಮಂಗಳವಾರ ಭೇಟಿ ನೀಡಿ ಮಾತನಾಡಿದ ಅವರು, ಗದಗ-ವಾಡಿ ಹೊಸ ರೈಲ್ವೆ ಯೋಜನೆ ವ್ಯಾಪ್ತಿಯ ಬ್ರಾಡ್ಗೇಜ್ ಹೊಸ ರೈಲು ಸಂಚಾರ ಹಾಗೂ ರೈಲ್ವೆ ನಿಲ್ದಾಣ ಉದ್ಘಾಟನೆ ಮತ್ತು ಕುಷ್ಟಗಿಯಿಂದ ಹುಬ್ಬಳ್ಳಿಗೆ ರೈಲ್ವೆ ಸಂಚಾರಕ್ಕೆ ಚಾಲನೆ ಇದೇ ಮೇ ಹನ್ನೊಂದು ಅಥವಾ ಹನ್ನೆರಡರಂದು ಉದ್ಘಾಟನೆ ಮಾಡಲಾಗುವುದು ಅಂತ ಮಾಜಿ ಮುಖ್ಯಮಂತ್ರಿ ಬಸವರಾಜ ಬೊಮ್ಮಾಯಿ, ರೈಲ್ವೆ ರಾಜ್ಯ ಸಚಿವ ವಿ ಸೋಮಣ್ಣ, ಕೇಂದ್ರ ಸಚಿವ ಪ್ರಹ್ಲಾದ್ ಜೋಶಿ, ಕೊಪ್ಪಳ ಸಂಸದ ಕೆ ರಾಜಶೇಖರ ಹಿಟ್ನಾಳ, ಮುಖ್ಯಮಂತ್ರಿ ಆರ್ಥಿಕ ಸಲಹೆಗಾರ ಬಸವರಾಜ ರಾಯರೆಡ್ಡಿ ಸೇರಿದಂತೆ ಇನ್ನಿತರ ಗಣ್ಯರು ಮತ್ತು ರೈಲ್ವೆ ಇಲಾಖೆ ಅಧಿಕಾರಿಗಳು ಪಾಲ್ಗೊಳ್ಳಲಿದ್ದಾರೆ ಅಂತ ಹೇಳಿದರು. ಇದಕ್ಕೂ ಮುನ್ನ ರೈಲ್ವೆ ಇಲಾಖೆಯ ನೈಋತ್ಯ ವಲಯ ಎಇಇ ಅಶೋಕ್ ಮುದಗೌಡ್ರ ಹಾಗೂ ಇಲಾಖೆಯವರಿಂದ ಸಂಪೂರ್ಣ ಮಾಹಿತಿಯನ್ನು ಪಡೆದುಕೊಂಡರು. ನಂತರ ಕಾರ್ಯಕ್ರಮದ ಸ್ಥಳ ಪರಿಶೀಲಿಸಿ ಸುಮಾರು ಎಂಟುನೂರು ಸಾವಿರ ಜನರು ಪಾಲ್ಗೊಳ್ಳಲಿದ್ದಾರೆ ಅಂತ ಹೇಳಿದರು. ಈ ಸಂದರ್ಭದಲ್ಲಿ ಮುಖಂಡರಾದ ಅಶೋಕ್ ಬಳೂಟಗಿ, ಉಮೇಶ್ ಯಾದವ್, ಸುಕುಮನಿ ಸ್ವಾಮಿ ಗುರುವೀನ್, ಶರಣಪ್ಪ ವಂದಾಲಿ, ವಾದಿರಾಜ, ರೈಲ್ವೆ ಇಲಾಖೆಯ ನೈಋತ್ಯ ವಲಯ ಎಇ ಅಶೋಕ್ ಮುದಗೌಡ್ರ ಸೇರಿದಂತೆ ಇತರರು ಉಪಸ್ಥಿತರಿದ್ದರು. ವರದಿಗಾರರು Sharanappa Lainad, Hiremannapura, Chanakya express news bureau, Kushtagi.
ಆಗ್ಬೋದು ಅಂತ ಮೊನ್ನೆ ಫೋನ್ಯಾಗ ಮಾತಾಡಿದೆ. ಮತ್ತೆ ಯಾಕೆ ಡೇಟ್ ಹೆಚ್ಚು ಕಮ್ಮಿ ಅಂತಂತಂದರೆ, ನಾನು ಬ ನಾವು ಬಂದು ಚಾಲನೆ ಮಾಡಿದ ಮೇಲೆ ಯಾವ ಕಾರಣಕ್ಕೂ ಮತ್ತೆ ನಿಲ್ಲಬಾರ್ದು, ಅವತ್ತಿಂದ ಪ್ರಾರಂಭ ಆಗ್ಬೇಕು ಟ್ರೈನು ಹುಬ್ಳಿಗೆ ಓಡ್ಸಕ್ಕೆ ಅಂತ ಹೇಳಿದ್ರು.
ಡೇಟ್
ಆಮೇಲೆ ಎರಡು ಸ ಒಂದು ಬಾರಿ ಅಂತ ಅವರು ಅಂದ್ರೆ ಇಲ್ಲಿ ಎರಡು ಬಾರಿ ಮಾಡಿಸಿ ಸರ್ ಚಲೋ ಆಗುತ್ತೆ ನಮಗೆ ಬೇಕಿದ್ದಾಗ ಅಂತ ಹೇಳಿದ್ವಿ. ಆಯ್ತು, ಎರಡು ಬಾರಿ ಮಾಡ್ರಿ ಅಂತ ಹೇಳಿದ್ರು. ಅದಕ್ಕೆ ವೀಕ್ಷಣೆ ಮಾಡಿ ಎಲ್ಲಿ ಕಾರ್ಯಕ್ರಮ ಮಾಡಬೇಕು, ಇದು ಮಾಡಬೇಕು ಅಂತಂದು ನೋಡ್ಕೊಂಡು ಎಲ್ಲ ಇದು ಮಾಡಿದ್ವಿ ಅಂತಕ್ಕಂಥ ಮಾತು ಹೇಳಿದ್ರು. ಇದು ನಾವು ನೋಡ್ಕೊಂಡಿದ್ವಿ, ಕೆಳಗಡೆ ಮಾಡಿದ್ರೆ ಒಳ್ಳೇದಾಗುತ್ತೆ ನಮಗೆ.
ಡಿಪಾರ್ಟ್ಮೆಂಟ್ ಎಲ್ಲ ಮಾಡೋದು.
ಡಿಪಾರ್ಟ್ಮೆಂಟವ್ರು ಮಾಡ್ತಾರೆ, ಜನರಿಗೆ ಕರ್ಕೊಂಬ ಅವ್ರು ಕರ್ಕೊಂಬರ್ತಾರೆ ಪಾಪ. ನಾವು ಬರೋಕ್ಕೆ ಕೇಳ್ಕೊ ಸುತ್ತಮುತ್ತ ಹಳ್ಳಿ ಅನ್ನಲ್ಲ, ಫಸ್ಟ್ ಟೈಮ್ ಆಗ್ತೈತೆ. ಜೋಶಿಯರು ಜೋಶಿಯರು ಬೊಮ್ಮಾಯರು ಗದ್ದಿಗೌಡರು
ಜನ
ಸೇರ್ಬೋದು ಅಂತ ಇದು ನೋಡ್ಬೋದು. ಇಲ್ಲ
ಆಲ್ ಇಂಡಿಯಾ ಬರ್ಬೇಕು,
ಫಸ್ಟ್ ಟೈಮ್ ಬರೋಕತ್ತಿದ್ದಾರೆ.
ಹಾಂ, ಜನ ಬರ್ಬೇಕು. ಕ್ರೆಡಿಟ್ ಯಾರಿಗೆ?
ಸ್ಟೇಟ್ ಅಂದರೆ ಕುಷ್ಟಗಿ ಕುಷ್ಟಗಿ ಸೇರಿಸ್ತೀನಿ.
ಕಾಂಗ್ರೆಸ್, ಬಿ ಜೆ ಪಿ
ಎಲ್ಲ ಸರ್, ಕುಷ್ಟಗಿ ಕಾಂಗ್ರೆಸ್ ಬಿ ಜೆ ಪಿ ಏನೈತೆ
ಇತ್ತು. ರಾಜಸ್ಥಾನ ಇದ್ದಾಗ ಕ್ರೆಡಿಟ್ ತೊಗೊಂಡು ಭಾಳ ಪ್ರಯತ್ನ ಮಾಡಿದ್ರು ಅವರು.
ಅಲ್ಲಿ ಪಾಪ ಅವರು ಮಾಡಿದ್ರು ಸರ್, ಇಲ್ಲ ಅಂತಲ್ಲ. ಅವರು ಬಂದು ಭಾಳಷ್ಟು ವಿಸಿಟ್ ಮಾಡಿದ್ರು, ಆಗಿಲ್ಲ.
ಆಗಲಿಲ್ಲ ಅವರು.
ಬಟ್ ಅವ್ರು ಪ್ರಾರಂಭ ಮಾಡಿದರು. ಈಗಲೂ ಅದೇ ಗೌರ್ಮೆಂಟ್ ಇದೆ sir. Congress B J P ಪ್ರಶ್ನೆ ಇಲ್ಲ. ಭಾಳ ದಿವಸ ನೆನೆಗುದಿಗೆ ಬಿದ್ದಿತ್ತು. ಅವರು ಸ ಸಂಸದರಾಗಿ ಸ್ಟಾರ್ಟ್ ಮಾಡಿದ್ರು. ಮೋದಿಜಿ ಸರ್ಕಾರನೂ ಇತ್ತು. ಈಗ ಅದೇ ಇದೆ. ಮತ್ತು ನಮ್ಮ ಸಚಿವರು ಸೋಮಣ್ಣ ಸಾಹೇಬ್ರು ಬಂದು ಮಾಡ್ತಾರೆ. ರಾಯರೆಡ್ಡಿ ಸಾಹೇಬರು ಕೇಳಿದ್ರು, ಮೊನ್ನೆ ಫೋನ್ ಮಾಡಿದ್ರು.
ಹ್ಞೂ.
ಅದೇ ಎಲ್ಲಿ ಮಾಡಿ ಕುಷ್ಟಗಿ ಮಾಡಿಬಿಟ್ರಾ ಅಂದ್ರೆ, ಕುಷ್ಟಗಿ ಮಾಡ್ತೀವಿ ಸರ್ ಅಂತ. ಆಯ್ತು, ಇಲ್ಲೇ ಮಾಡೋಣ, ಅದೇನು ಪ್ರಶ್ನೆ ಇಲ್ಲ, ಇಲ್ಲೇ ಮಾಡಿ ನೀವು ಬರ್ಬೇಕು ಅಂದ್ರೆ ಬರ್ತೀನಿ. ಸಿ ಎಮ್ ಅವ್ರು ಕೇಳೋಣ ಅಂತಂದ್ರೆ, ಕೇಳ್ರಿ ನೋಡೋಣ, ಬರ್ತಾರಂದ್ರೆ ಫೋನ್ ಮಾಡಿ
ಪ್ರೋಟೋಕಾಲ್ ಮೇಂಟೈನ್ ಮಾಡಿ.
ಪ್ರೋಟೋಕಾಲ್ ಮೇಂಟೈನ್ ಮಾಡಲೇಬೇಕು. ಜಿಲ್ಲೆಯ ಎಲ್ಲ ಶಾಸಕರು, ಸಂಸದರು, ಸಂಸದರಿಗೂ ಮಾತಾಡಿ ನಾನು. ಹತ್ತಕ್ಕಾದ್ರೆ ನಾನು ಇರ್ತೀನಿ, ಹನ್ನೊಂದು ಹನ್ನೆರಡು ಆದರೆ ಸಿಂಗಾಪುರಕ್ಕೆ ಹೋಗ್ತೀನಿ, ಮತ್ತು ಹನ್ನೊಂದರ ಹೇಳ್ತೀನಿ ಅಂತಂತಂದರು. ನೀವು ಬರೀ ಇರ್ತಾರ ಅಂತಂದು ಆಯ್ತು ನೋಡೋಣ. ಅವರು ಮಾತಾಡ್ರಂತೆ,
ಹ್ಞೂ ಹ್ಞೂ.
ಅವ್ರ ಆಫೀಸಿಂದ ಮಾತಾಡ್ತಾರೆ, ಸೋಮಣ್ಣ ಸಾಹೇಬ್ರ ಆಫೀಸಿಂದ ಮಾತಾಡ್ತಾರೆ.
ನಾವು ಕೊಟ್ಟಂತ ಮಾಹಿತಿ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ಮತ್ತಷ್ಟು ಮಾಹಿತಿಗಾಗಿ ಈಗಲೇ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ Chanakya express YouTube channel.